ದೇವಾಲಯಕ್ಕೆ ಕನಕಪುರದ ಶ್ರೀ ಕನಕಪೀಠದ ಶ್ರೀಗಳು ಭೇಟಿ ಕೊಟ್ಟಿದ್ದಕ್ಕೆ ಸ್ವಚ್ಛ ಮಾಡಲಾಗಿದೆ ಅಂತೇಳಿ ಆರೋಪ ಮಾಡಿದ್ದಾರೆ.
ಈಶ್ವರಾನಂದ
ಇದ್ರ ಬಗ್ಗೆ ಏನಂತೀರ ಸರ್?
ಈ ಈಶ್ವರಾನಂದಪುರಿ ಶ್ರೀಗಳು ಮುಜರಾಯಿ ಇಲಾಖೆ ದೇವಸ್ಥಾನ ಒಳಗೆ ಹೋಗಿ ಬಂದ ಮೇಲೆ ಅದನ್ನ ಕ್ಲೀನ್ ಮಾಡಿಸಿದ್ದಾರೆ ಅನ್ನುವಂಥದ್ದು ಸರ್. ಅಲ್ಲೂ ಅಸ್ಪೃಶ್ಯತೆ ಇದು ಮಾಡ್ತಾ ಇದ್ದಾರೆ.
ಎಲ್ಲ ಎಲ್ಲದು
chitradurga.
chitradurga
ನಾನು ಪೇಪರಲ್ಲಿ ಅದನ್ನ ಗಮನಿಸಿದೆ. ಸಾಮಾನ್ಯವಾಗಿ ಟೆಂಪಲ್ಗಳನ್ನ ಆಗಾಗ ಕ್ಲೀನ್ ಮಾಡ್ತಾ ಇರ್ತಾರೆ, ಬೆಳಿಗ್ಗೆ ಒಂದ್ಸಲಿ, ಸಾಯಂಕಾಲ ಮಾಡ್ತಾರೆ. ಏನ್ ಉದ್ದೇಶ ಅನ್ನೋದು ನಾನು ತಿಳ್ಕೊಳ್ತೀನಿ. ತಿಳ್ಕೊಂಡು ಅದ್ರ ಬಗ್ಗೆ ಮುಜರಾಯಿ ಇಲಾಖೆಯಲ್ಲಿ ಆ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳು ನಮ್ಮಲ್ಲಿ ಯಾವ ಆ ಥರ ಅಸ್ಪೃಶ್ಯತೆ ಎಲ್ಲ ಇಲ್ಲ. ನಾವೆಲ್ಲ ನಾವೆಲ್ಲರೂ ಕೂಡ ಗೌರವದಿಂದ, ಮಾನವತೆಯಿಂದ ಎಲ್ಲಾ ಧರ್ಮದವ್ರಿಗೂ ದೇವಸ್ಥಾನದಲ್ಲಿ ಅವಕಾಶ ಕೊಡ್ತಾ ಇದ್ದೀವಿ. ಯಾರು ನಮ್ಮ ಈ ಭಾಗದಲ್ಲಿ ಎಲ್ಲರೂ ಕೂಡ
ಈಶ್ವರ ದೇವಾಲಯಕ್ಕೆ ಕನಕಪುರದ ಶ್ರೀ ಕನಕಪೀಠದ ಶ್ರೀಗಳು ಭೇಟಿ ಕೊಟ್ಟಿದ್ದಕ್ಕೆ ಸ್ವಚ್ಛ ಮಾಡಲಾಗಿದೆ ಅಂತೇಳಿ ಆರೋಪ ಮಾಡಿದ್ದಾರೆ.
ಈಶ್ವರಾನಂದ
ಇದ್ರ ಬಗ್ಗೆ ಏನಂತೀರ ಸರ್?
ಈ ಈಶ್ವರಾನಂದಪುರಿ ಶ್ರೀಗಳು ಮುಜರಾಯಿ ಇಲಾಖೆ ದೇವಸ್ಥಾನ ಒಳಗೆ ಹೋಗಿ ಬಂದ ಮೇಲೆ ಅದನ್ನ ಕ್ಲೀನ್ ಮಾಡಿಸಿದ್ದಾರೆ ಅನ್ನುವಂಥದ್ದು ಸರ್. ಅಲ್ಲೂ ಅಸ್ಪೃಶ್ಯತೆ ಇದು ಮಾಡ್ತಾ ಇದ್ದಾರೆ.
ಎಲ್ಲ ಎಲ್ಲದು
chitradurga.
chitradurga.
ನಾನು ಪೇಪರಲ್ಲಿ ಅದನ್ನ ಗಮನಿಸಿದೆ. ಸಾಮಾನ್ಯವಾಗಿ ಟೆಂಪಲ್ಗಳನ್ನ ಆಗಾಗ ಕ್ಲೀನ್ ಮಾಡ್ತಾ ಇರ್ತಾರೆ, ಬೆಳಿಗ್ಗೆ ಒಂದ್ಸಲಿ, ಸಾಯಂಕಾಲ ಮಾಡ್ತಾರೆ. ಏನ್ ಉದ್ದೇಶ ಅನ್ನೋದು ನಾನು ತಿಳ್ಕೊಳ್ತೀನಿ. ತಿಳ್ಕೊಂಡು ಅದ್ರ ಬಗ್ಗೆ ಮುಜರಾಯಿ ಇಲಾಖೆಯಲ್ಲಿ ಆ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳು ನಮ್ಮಲ್ಲಿ ಯಾವ ಆ ಥರ ಅಸ್ಪೃಶ್ಯತೆ ಎಲ್ಲ ಇಲ್ಲ. ನಾವೆಲ್ಲ ನಾವೆಲ್ಲರೂ ಕೂಡ ಗೌರವದಿಂದ, ಮಾನವತೆಯಿಂದ ಎಲ್ಲಾ ಧರ್ಮದವ್ರಿಗೂ ದೇವಸ್ಥಾನದಲ್ಲಿ ಅವಕಾಶ ಕೊಡ್ತಾ ಇದ್ದೀವಿ. ಯಾರು ನಮ್ಮ ಈ ಭಾಗದಲ್ಲಿ ಎಲ್ಲರೂ ಕೂಡ.